Hi my dear viewers, welcome to my channel. Aparna ಅನ್ನೋ ಹೆಸರು ಯಾರು ತಾನೇ ಗೊತ್ತಿಲ್ಲ. ವಿಶ್ವದ ಮೂಲೆ ಮೂಲೆಯಲ್ಲೂ ನೆಲೆಸಿರುವಂತಹ ಕನ್ನಡಿಗರ ಫೇವ್ರೆಟ್ ನಿರೂಪಕಿ ಅಂದರೆ ಅಪರ್ಣಾನೇ. ಇವರ ಒಂದು ಮಾತಿನ ಶೈಲಿ, ಕನ್ನಡ ಧಾಟಿ, ಕನ್ನಡದ ಉಚ್ಚಾರಣೆ, ಸ್ಪಷ್ಟವಾಗಿ ಸ್ಫುಟವಾಗಿ ಮಾತಾಡಿರೋಂತಹ ಏಕೈಕ ನಿರೂಪಕಿ ಅಂದರೆ ಅಪರ್ಣ. ಅಪ್ಪಟ ಕನ್ನಡತಿ ಅಂತ ಹೆಸರುವಾಸಿಯಾಗಿರುವಂಥ ಅಪರ್ಣರವರು ಕಳೆದ ಸುಮಾರು 3-4 ದಶಕದಿಂದ ಕನ್ನಡದ ಪ್ರೇಕ್ಷಕರಿಗೆ ತಮ್ಮ ನಿರೂಪಣೆಯ ಮೂಲಕ ಮನರಂಜನೆಯನ್ನು ಕೊಡುತ್ತಾ ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದ ಹಾಗೆ ಉಳಿದು ಹೋದರು. ಕಳೆದ 2 ವರ್ಷದಿಂದ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲ್ತಾ ಇರ್ತಾರೆ. 4ನೇ ಹಂತದಲ್ಲಿ ಕ್ಯಾನ್ಸರ್ ಇರುತ್ತೆ. ಹಾಗಾಗಿ ಅವರು ತಮ್ಮ 57ನೇ ವರ್ಷದಲ್ಲಿ ನಿಧನವನ್ನು ಹೊಂದ್ತಾರೆ. ಅವರ ಪತಿಯಾದ ನಾಗರಾಜ್ ವಸ್ತಾರೆಯವರು ಕಣ್ಣೀರನ್ನ ಹಾಕುತ್ತಾ ಹೇಳ್ತಾರೆ, ಅವಳು ಕೀಮೋಥೆರಪಿಯ ಚಿಕಿತ್ಸೆಗೆ ಒಳಗಾಗ್ತಾಳೆ. ಡಾಕ್ಟರ್ ಹೇಳ್ತಾರೆ ಅವ್ರಿಗೆ 6 ತಿಂಗಳುಗಳ ಕಾಲ ಮಾತ್ರನೇ ಬದುಕುವ ಚಾನ್ಸ್ ಇರುತ್ತೆ ಅಂತ. ಆದರೂ ಕೂಡ ಅಪರ್ಣ ಅದನ್ನು ಪಾಸಿಟಿವ್ ಆಗಿ ತಗೊಂಡು ಎಲ್ಲ ಚಿಕಿತ್ಸೆಗೆ ಒಳಗಾಗಿ ಬದುಕನ್ನು ಇನ್ನೂ ಕೂಡ ಅವಳು 1.5 ವರ್ಷ ಹೆಚ್ಚಾಗಿಯೇ ಬದುಕಿದ ದಿಟ್ಟೆ ಅಂತ ಹೇಳಿ ಕಣ್ಣೀರನ್ನು ಹಾಕ್ತಾರೆ. ಇನ್ನು ಅವರ ಅಂತಿಮ ದರ್ಶನವನ್ನು ಬನಶಂಕರಿಯ ನಿವಾಸದಲ್ಲಿ ಏರ್ಪಡಿಸಿರ್ತಾರೆ. 2024 ಜುಲೈ 11ರಂದು ನಿಧನವನ್ನು ಹೊಂದ್ತಾರೆ. ಇನ್ನು ಇವರ ಜನನ 1967ರಲ್ಲಿ ಜನಿಸ್ತಾರೆ. ಇವರ ಹುಟ್ಟೂರು ನೋಡಬೇಕಾದ್ರೆ ಚಿಕ್ಕಮಗಳೂರಿನ ಪಂಚನಹಳ್ಳಿ. ತಂದೆ ನಾರಾಯಣಸ್ವಾಮಿ ಸಿನಿಮಾ ಪತ್ರಕರ್ತರಾಗಿರ್ತಾರೆ. ಇವರ ಪತಿ ನಾಗರಾಜ್ ವಸ್ತಾರೆ. ಇವರಿಗೆ ಮಕ್ಕಳಿಲ್ಲ. ಪತಿ ನಾಗರಾಜ್ ವಸ್ತಾರೆರವರು ಲೇಖಕರಾಗಿರ್ತಾರೆ. 1984ರಲ್ಲಿ ತೆರೆಕಂಡ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಮಸಣದ ಹೂವು ಚಿತ್ರದಲ್ಲಿ ಪಾರ್ವತಿ ಎಂಬ ಪಾತ್ರ ನಿರ್ವಹಿಸುವ ಮೂಲಕ ಕನ್ನಡ ಚಿತ್ರರಂಗ ಪ್ರವೇಶಿಸಿದರು. ನಂತರ ಹಲವಾರು ಸಿನಿಮಾಗಳಲ್ಲಿ ಇವರು ಆ್ಯಕ್ಟ್ನ ಮಾಡ್ತಾರೆ. ಸಂಧ್ಯಾ, ಡಾಕ್ಟರ್ ಕೃಷ್ಣ, ಸಂಗ್ರಾಮ, ಒಲವಿನ ಆಸರೆ, ಒಂಟಿ ಸಲಗ, ನಮ್ಮೂರ ರಾಜ, ಇನ್ಸ್ಪೆಕ್ಟರ್ ವಿಕ್ರಮ್, ಹೆಚ್ಚು ಕಡಿಮೆ ಇನ್ನೂ 28 ಸಿನಿಮಾಗಳಲ್ಲಿ ಇವರು ಆ್ಯಕ್ಟ್ನ ಮಾಡಿರ್ತಾರೆ. ಇತ್ತೀಚೆಗಷ್ಟೇ ಗ್ರೇ ಗೇಮ್ಸ್ ಎಂಬ ಚಿತ್ರದಲ್ಲಿ ಕೊನೆಯದಾಗಿ ನಟಿಸಿದ್ದಾರೆ. ಇದೇ ಇವರ ಕೊನೆಯ ಸಿನಿಮಾ. ಇವರು ನಿರೂಪಕಿಯಾಗಿ ದಾಖಲೆಯನ್ನೇ ಮಾಡಿದ್ದಾರೆ. ರೇಡಿಯೋ ಜಾಕಿಯಾಗಿ ಕೂಡ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. 1998ರಲ್ಲಿ ನಡೆದ ದೀಪಾವಳಿ ಕಾರ್ಯಕ್ರಮವೊಂದನ್ನು 8 ಗಂಟೆಗಳ ಕಾಲ ನಿರೂಪಣೆಯನ್ನು ಮಾಡಿ ದಾಖಲೆಯೇ ಸೃಷ್ಟಿಸಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ 7000 ವೇದಿಕೆ ಕಾರ್ಯಕ್ರಮದಲ್ಲಿ ನಿರೂಪಣೆಯನ್ನು ಮಾಡಿದಂತಹ ಏಕೈಕ ಕಲಾವಿದೆ ಇವರೇ. ಕಂಚಿನ ಕಂಠದ ನಿರೂಪಕಿ. ನಿರೂಪಣೆಯನ್ನು ಮಾಡಬೇಕಿದ್ರೆ ಯಾವುದೇ ಕಾರಣಕ್ಕೂ ಇಂಗ್ಲೀಷ್ ಪದನ ಬಳಸ್ದೇನೆ ಪೂರ್ತಿಯಾಗಿ ಅವರು ಕನ್ನಡ ಪದದ ಮೂಲಕವೇ ಅವರು ನಿರೂಪಣೆಯನ್ನು ಮಾಡ್ತಾ ಇರ್ತಾರೆ. ಇವರು ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ರಾಷ್ಟ್ರಪತಿಯವ್ರಿಗೂ ಕೂಡ ಇವರು ನಿರೂಪಣೆಯನ್ನು ಮಾಡಿರ್ತಾರೆ. ಇವರು ಹಿರಿತೆರೆ, ಕಿರುತೆರೆ ಎರಡರಲ್ಲೂ ಕೂಡ ಮಿಂಚಿದಂತಹ ಅಪರ್ಣ 2003ರಲ್ಲಿ ಪ್ರಸಾರವಾಗುತ್ತಿದ್ದ ಜನಪ್ರಿಯ ಧಾರಾವಾಹಿ ಮೂಡಲಮನೆಯ ಮೂಲಕ ಬಣ್ಣ ಹಚ್ಚಿದರು. 2013ರಲ್ಲಿ ಬಿಗ್ ಬಾಸ್ನ ಕನ್ನಡದ ಮೊದಲ ಸೀಸನ್ನಲ್ಲಿ ಕೂಡ ಇವರು ಭಾಗವಹಿಸಿದರು. ಕಾಮಿಡಿಯನ್ ಆಗಿ ಕಿರುತೆರೆಯಲ್ಲಿ ಗುರುತಿಸಿಕೊಂಡರು. ಅದಲ್ಲದೆ 2015ರಲ್ಲಿ ಸೃಜನ್ ಲೋಕೇಶ್ನ ಕಾರ್ಯಕ್ರಮದಲ್ಲಿ ವರಲಕ್ಷ್ಮಿಯ ಪಾತ್ರದ ಮೂಲಕ ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿದುಕೊಂಡರು. ಎಲ್ಲರನ್ನ ನಗೆಗಡಲಿನಲ್ಲಿ ತೇಲಿಸಿದರು. ಸೌಂದರ್ಯವತಿ, ಅಚ್ಚ ಕನ್ನಡತಿ, ನಿರೂಪಣೆಯಲ್ಲಿ ದಾಖಲೆಯನ್ನೇ ಸೃಷ್ಟಿಸಿದ ಅಪರ್ಣ ಇನ್ನು ನಮ್ಮ ಕಣ್ಣ ಮುಂದೆ ಇಲ್ಲ. ಇನ್ನು ಉಳಿಯುವುದು ಅವರ ನೆನಪುಗಳು ಮಾತ್ರ. Please subscribe my channel. Thanks for watching.